ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಎಲ್ಲಿಯವರೆಗೆ ಮಕ್ಕಳು ಸದೃಢವಾಗಿ ಇರುವುದಿಲ್ಲ, ಅಲ್ಲಿಯವರೆಗೆ ಸದೃಢ ಭಾರತ ನಿರ್ಮಾಣ ಮಾಡಲು ಸಾಧ್ಯವಿಲ್ಲ ಎಂದು ಉಪನ್ಯಾಸಕ ವಿಷ್ಣು ಸಿಂಧೆ ಹೇಳಿದರು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ಅತಿಯಾದ ಕಷ್ಟ ಇರುತ್ತದೆ. ಅವರು ಆದರೂ ಗುಣಮಟ್ಟದ ಶಿಕ್ಷಣ ನೀಡಬೇಕಾಗುತ್ತದೆ ಎಂದು ಉಪನ್ಯಾಸಕ ರಾಯಬಾಗ ತಾಲೂಕಿನ ಚಿಂಚಲಿ ಕಾಲೇಜಿನ ವಿಷ್ಣು ಸಿಂಧೆ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದಲ್ಲಿ ಗುರುವಾರ ಹಮ್ಮಿಕೊಂಡ ಶ್ರೀ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಪ್ರಯುಕ್ತ ಹಮ್ಮಿಕೊಂಡ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ BS Savalagi ಹಾಗೂ ಪರಮಪೂಜ್ಯ ಶ್ರೀ ಚನ್ನವೀರ ಶಿವಾಚಾರ್ಯರು ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಓದುಗರ ಚಾವಡಿ ಉತ್ತಮ ಶಿಕ್ಷಕರ ಪ್ರಶಸ್ತಿ ಪಡೆದ ಶಿಕ್ಷಕ ಮತ್ತು ಶಿಕ್ಷಕಿಯರಿಗೆ ಪುಷ್ಪ ನೀಡಿ ಗೌರವಿಸಿದರು. ಹಾಗೆ ನಿವೃತ್ತ ಹೊಂದಿದ ಶಿಕ್ಷಕ ಶಿಕ್ಷಕಿಯರಿಗೆ ಮತ್ತು ಅಕಾಲಿಕ ನಿಧನ ಹೊಂದಿದ ಶಿಕ್ಷಕ ಶಿಕ್ಷಕಿಯರ ಕುಟುಂಬಸ್ಥರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಣಾಧಿಕಾರಿ BY Kaudi, ಅಕ್ಷರದಾಸೋಹ ನಿರ್ದೇಶಕ MM Belagalla, MK Bhagwan, Meena Kuntoji, Ravi Nayak, SR Kattimani, BA Mudnur, MS Kaudimatti, Basayya Hiremath, RB Rathod, BS Patil, AS Bhagwan Naikodi, MB Mali, SB Hugar, BG Kallimani, SS Dodamani, Raj Niralgi, HN Bovi, SS Lamani ಸೇರಿದಂತೆ ಅನೇಕರು ಮತ್ತು ಮುದ್ದೇಬಿಹಾಳ ತಾಳಿಕೋಟಿ ಭಾಗದ ಶಿಕ್ಷಕ ಶಿಕ್ಷಕಿಯರು ಸೇರಿದಂತೆ ಉಪಸ್ಥಿತರಿದ್ದರು. ಸಂಗಮೇಶ್ ಶಿವನ್ಗಿ ತಂಡದಿಂದ ಪ್ರಾರ್ಥಿಸಿದರು. UB Dharikar ಸ್ವಾಗತಿಸಿದರು. ಸಿದ್ದನಗೌಡ ಬಿಜ್ಜೂರ್ ತಂಡ ನಿರೂಪಿಸಿ ವಂದಿಸಿದರು. ಇನ್ನು ಮಾನವಿ ತಾಲೂಕಿನಲ್ಲಿ ಇಂದು ಮುಂಜಾನೆ ಸಂಭವಿಸಿದ ಸರ್ಕಾರಿ ಬಸ್ ಶಾಲಾ ನಡುವಿನ ಅಪಘಾತದಲ್ಲಿ ವಿದ್ಯಾರ್ಥಿಗಳು ಮೃತಪಟ್ಟಿದ್ದು ಹಾಗೂ ಹಲವರು ಗಂಭೀರ ಗಾಯಗೊಂಡ ವಿಷಯ ತಿಳಿದ ಹಿನ್ನೆಲೆ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು.
ವಿಶ್ಲೇಷಣೆ ಮಾಡುವ ಒಂದು ದಿನವೂ ಹೌದು. ನಾವು ನೋಡ್ತಾ ಬಂದಿದ್ದೀವಿ, ನಮ್ಮ ಎಜುಕೇಶನ್ ಪ್ಯಾಟರ್ನ್ ನಲ್ಲಿ, ಟೀಚಿಂಗ್ ಪ್ಯಾಟರ್ನ್ ನಲ್ಲಿ ಶಾಲಾ ಶಿಕ್ಷಕರು ಆರಂಭದ ಹಂತದಲ್ಲಿ ಗುರುತಿಸಲ್ಪಟ್ಟಿದ್ದಾರೆ. ಕಲ್ಲಿನಂತಿರುವ ಮಕ್ಕಳಿಗೆ, ಏನೂ ತಿಳಿಯದ ಮಕ್ಕಳ ಜೊತೆಗೆ ತಲೆ ಬಡ್ಕೊಂಡು ಅವ್ರ ಮುಂದೆ ಎಲ್ಲ ಜೀವನ ಕೊಟ್ಟು ಅವ್ರನ್ನ ತಯಾರು ಮಾಡ್ತಕ್ಕಂಥ, ಮಣ್ಣಲ್ಲಿ ಮಣ್ಣಾಗ್ತಕ್ಕಂಥವ್ರು ಪ್ರಾಥಮಿಕ ಶಾಲಾ ಶಿಕ್ಷಕರು. ನಾವು ಕೋಟ್ ಹಾಕೊಂಡು ಯೂನಿವರ್ಸಿಟಿಯಲ್ಲಿ ಕೊಡ್ತಕ್ಕಂಥವ್ರು ಉನ್ನತ ಶಿಕ್ಷಣ ಶಿಕ್ಷಕರು. ನಮಗೂ ಬಹಳ ವ್ಯತ್ಯಾಸ ಇದೆ. ನಾನು ಸಾಹೇಬ್ ಜೊತೆ ಕೂಡ ನಾನು ಮಾತಾಡ್ತಾ ಇದ್ದೆ. ನಮ್ಮ ಶಿಕ್ಷಣದ ಲ್ಯಾಡರ್ನಲ್ಲಿ ನೋಡಿದಾಗ ಅವರು ಎಲ್ಲ ಶಾಲಾ ಶಿಕ್ಷಕರು, ಪ್ರಾಥಮಿಕ ಶಿಕ್ಷಕರು ಅಂತ ಪ್ರೌಢಶಾಲಾ ಶಿಕ್ಷಕರು ಅತ್ಯಂತ ಕಷ್ಟಪಡುವ ಮತ್ತು ಅತ್ಯಂತ ಸವಾಲುಗಳನ್ನು ಎದುರಿಸುವ ಕೆಲಸದ ಅವಧಿಯನ್ನು ಮಾಡ್ತಾರೆ. ಸ್ವತಂತ್ರ ಭಾರತದಲ್ಲಿ ನೀವು ಅಬ್ಸರ್ವ್ ಮಾಡಿ ನೋಡಿರ್ಬೋದು, ನಾವು ಅವ್ರಿಗೆ ಕೊಡ್ತಕ್ಕಂಥ ವೇತನ ಏನಿದೆ, ನಾವು ಅವ್ರಿಗೆ ಕೊಡ್ತಕ್ಕಂಥ ಸ್ಯಾಲ್ರಿ ಏನಿದೆ, ಅದು ಎಂದೂ UGC ಮಟ್ಟಕ್ಕೆ ಬಂದು ಮುಟ್ಟೇ ಇಲ್ಲ. ನಾನು ಬಹಳ ಕಡೆ ಈ ಪ್ರಸ್ತಾವನೆಯನ್ನ ಮಾಡಿದ್ದೀನಿ. ಕೇಂದ್ರ ಸರ್ಕಾರದಲ್ಲಿ ನಮಗೆ UGC ವೇತನವನ್ನ ಕೊಟ್ಟಿದ್ದಾರೆ. ಡಿಗ್ರಿ ಕಲಿಸೋರ್ಗೂ UGCನೇ ಇದೆ, ಯೂನಿವರ್ಸಿಟಿ ಕಲಿಸೋರ್ಗೂ UGCನೇ ಇದೆ.
ಆದ್ರೆ ಪ್ರಾಥಮಿಕ ಶಾಲೆಯಲ್ಲಿ ಮತ್ತೆ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರಂತ ಕ್ಯಾಟಗರೈಸೇಷನ್ ಮಾಡಿದೀವಿ ನಾವು. ಅದರಲ್ಲಿ ಒಂದೆರಡು ಭಾಗ ಮಾಡಿದೀವಿ ನಾವು. ಲೋಯರ್ ಪ್ರೈಮರಿ ಟೀಚರ್ಸ್ ಇದ್ದಾರೆ, ಗ್ರಾಜ್ಯುಯೇಟ್ ಟೀಚರ್ಸು, ಮತ್ತೆ ಇನ್ನೂ ಕಲಿಸ್ತಕ್ಕಂಥ ಟೀಚರ್ಸು. ನನಗನ್ನಿಸ್ತದೆ, ಶಾಲಾ ಶಿಕ್ಷಣ ಅಂತೇಳಿ ನೀವು ಏನು ಒಂದು ಸೆಕ್ಟರ್ ಮಾಡ್ತಾ ಇದ್ದೀರಿ, ಫ್ರಮ್ 1 ಟು ಏನು 12th standard ನಿಮ್ಮ ವಿಸ್ತರಣೆ ಇದೆ. ಅಲ್ಲಿ ನಾವು ಗಮನಿಸಬೇಕಾಗಿದೆ, ಆ ಎಲ್ಲ ಶಿಕ್ಷಕರಿಗೂ ಕೂಡ ಒಂದು ಉತ್ತಮವಾದ ಸ್ಕೇಲ್ ಅನ್ನ, ಒಂದು ಹೊಸ ವೇತನ ಶ್ರೇಣಿಯನ್ನ ನಾವು ಮಾಡದೆ ಹೊರತು ಶಿಕ್ಷಕರಲ್ಲಿ ಯಾವ ಮನೋಬಲವನ್ನು ತುಂಬಕ್ಕೂ ಸಾಧ್ಯ ಇಲ್ಲ.
ಆಶಯದೊಂದಿಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯನ್ನ ಶಿಕ್ಷಕ ದಿನಾಚರಣೆಯನ್ನಾಗಿ ಭಾರತದಲ್ಲಿ 1966ರಿಂದ ಇದನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ. ಅಂತ ಗುರುಗಳ ತತ್ವಜ್ಞಾನಿಗಳು ಹಾಕಿಕೊಟ್ಟಿರ್ತಕ್ಕಂಥ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಮಾರ್ಗದಲ್ಲಿ ನಾವು ನೀವೆಲ್ಲ ನಡಿಬೇಕಾಗ್ತದೆ. ತಂದೆ ತಾಯಿಯಂತೆ ಗುರುಗಳ ಜೀವನದಲ್ಲಿ ಬಹಳ ಮುಖ್ಯ ಆಗ್ತಾರೆ. ಹಾಗೆ ವಿದ್ಯಾರ್ಥಿಗಳ ಶಿಲ್ಪಿಗಳು, ಭಾಗ್ಯದಾತರು, ವಿದ್ಯಾರ್ಥಿಗಳನ್ನ ಸರಿದಾರಿಯಲ್ಲಿ ತರ್ತಕ್ಕಂಥ ಶಿಕ್ಷಕರನ್ನ ನೆನೆಸ್ಬೇಕಾಗ್ತದೆ. ಆ ಶಿಕ್ಷಕರು ದೈವ ಸ್ವರೂಪಿಗಳಾಗಿರ್ತಾರ. ಹರ ಮುನಿದರು ಗುರು ಕಾಯುವನು ಅಂತೀವಿ ನಾವು. ದೇವರು ಸಹಿತ ನಮ್ಮನ್ನ ತಪ್ಪು ಮಾಡಿದಾಗ ಕ್ಷಮಿಸದೇ ಇರ್ಬೋದು, ಆದ್ರೆ ಗುರುಗಳ ಕ್ಷಮಿಸಿ ದೇವರ ಮಾರ್ಗ ಯಾವ ರೀತಿ ನಾವು ಹಿಡಿಬೇಕು ಅಂತಕ್ಕಂಥದ್ದಾಗಿ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸ ಗುರುಗಳು ಮಾಡಿರ್ತಾರ. ಹಾಗೂ ಶಿಕ್ಷಕರ ಸೇವೆಯನ್ನ ನೆನೆಸ್ಕೊಳ್ಳೋದು ನಮ್ಮ ಧರ್ಮ. ಶಿಕ್ಷಣ ಹಾಗೂ ಸಮಾಜಕ್ಕೆ ಶಿಕ್ಷಕರು ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿರ್ತಾರೆ. ತೋಟದಲ್ಲಿ ಗಿಡ ಮರಗಳನ್ನು ರಕ್ಷಿಸುವ ಹಾಗೆ ಗುರುಗಳು ವಿದ್ಯಾರ್ಥಿಗಳನ್ನ ರಕ್ಷಿಸಿ ಇವತ್ತು ನಿವೃತ್ತಿಯಾಗಿದ್ದಾರೆ. ಹಾಗೂ
ಸರ್ಕಾರಗಳು ದಿನದಿಂದ ದಿನಕ್ಕೆ ಅದರಲ್ಲಿವೆ. ಬಹುಶಃ ಸರ್ಕಾರಗಳು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಿದರೆ ನಮ್ಮ ದೇಶ ಬೇರೆ ದೇಶದ ಜೊತೆಗೆ ಪೈಪೋಟಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಕೆನಡಾ ಮತ್ತು ಇಟಲಿ ಅಂತ ರಾಷ್ಟ್ರಗಳಲ್ಲಿ 7ನೇ ಕಲಿತ ಮಗು ಒಂದೊಂದು ಸ್ವತಂತ್ರವಾಗಿ ಆ್ಯಪ್ ನಿರ್ಮಾಣ ಮಾಡ್ತಾನೆ, ಸ್ವಂತವಾಗಿ ಒಬ್ಬ ವೆಬ್ಸೈಟನ್ನು ಡಿಸೈನ್ ಮಾಡ್ತಾನೆ ಅಂದರೆ ಅಲ್ಲಿ ಮುಂದುವರಿದ ರಾಷ್ಟ್ರೀಯ ಶಿಕ್ಷಣ ನೀತಿ ಆ ದೇಶ ಅಳವಡಿಸಿಕೊಂಡರೆ ಆ ದೇಶ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಿ ಮುಂದುವರಿತಾ ಇದೆ. ಆ ಶಿಕ್ಷಣ ನಮ್ಮ ಭಾರತದ ಎಲ್ಲ ಶಿಕ್ಷಕರು ಅಳವಡಿಸಿಕೊಂಡಾಗ ನೂತನವಾದ ಪಠ್ಯವನ್ನು ನಾವೆಲ್ಲ ಓದಿ ಹೊಸ ಜ್ಞಾನವನ್ನು ಮಕ್ಕಳಿಗೆ ನೀಡಬೇಕು ಅನ್ನುವ ಅಭಿಲಾಷೆ ನಮ್ಮೆಲ್ಲರದಾಗಿದೆ. ಇಲ್ಲಿರುವ ಎಲ್ಲ ಶಿಕ್ಷಕರು ಸಾಧ್ಯವಾದಷ್ಟು ನಿಮಗೆ ಕೊಟ್ಟ ಏನು ಸಂಬಳ ಇದೆಯಲ್ಲ, ಆ ಸಂಬಳಕ್ಕೆ ನೀವು ನ್ಯಾಯ ಕೊಡುವ ಹಾಗೆ ಮಕ್ಕಳ ಜೊತೆಗೆ ನಡ್ಕೋತಾ ಇದ್ದೀರೋ.
ನೀವು ಕೊಡುವ ಶಿಕ್ಷಣ ಮಕ್ಕಳಿಗೆ ಮುಟ್ಟುತ್ತಾ ಇದೆಯೋ ಇಲ್ಲೋ ಅಂತ ಮೇಲಿನ ಮೇಲೆ ಗಮನ ಇಡ್ರಿ. ಆದ್ರೆ ಒಂದೇನು ಹೇಳ್ತೀನಿ ಅಂದ್ರೆ, ನಾವೆಲ್ಲ ನಂಬಿಬಿಟ್ಟು ನಮ್ಮ ಮಕ್ಕಳನ್ನ ನಿಮ್ಮ ಎದೆಗಲ್ಲಿ ತಂದಿಟ್ಟಿದ್ದೇವೆ. ಆದ್ರೆ ನೀವೇನಾದರೂ ಮೈ ಮರೆತು ಅದು ಶಿಕ್ಷಣ ಅನ್ನೋದು ವ್ಯಾಪಾರವಲ್ಲ, ಕಮರ್ಷಿಯಲ್ ಅಲ್ಲ, ಅಂತರಂಗದ ಆರ್ತನಾದದಿಂದ ಶಿಷ್ಯನಿಗೆ ನೀಡುವ ಜ್ಞಾನವೇ ಹೊರತು ಅದು ಸಂಬಳದಿಂದ ಕೊಡುವ ಜ್ಞಾನ ಅಲ್ಲ ಅನ್ನೋದು ಪ್ರತಿಯೊಬ್ಬ ಶಿಕ್ಷಕನು ಭಾವಿಸ್ಕೋಬೇಕು. ಇತ್ತೀಚೆಗೆ ಶಿಕ್ಷಕರಾದವರಿಗೆ ಗರ್ವ ಹೆಚ್ಚಾಗಬಾರದು, ಗುರುವಾದವರಿಗೂ ಗರ್ವ ಹೆಚ್ಚಾಗಬಾರದು. ವಿದ್ಯಾರ್ಥಿಗಳ ಮೇಲೆ ಬೀಳುತ್ತದೆ. ಆ ವಿದ್ಯಾರ್ಥಿಗಳು ಅಷ್ಟೇ ಗರ್ವದಿಂದ ನಡ್ಕೊಳ್ತಾರೆ. ಗುರುವಿಗೆ ವಿನಯ ಬಹಳ ಭೂಷಣ. ಗುರು ಅನ್ನಿಸ್ಕೊಂಡವನು ವಿನಯದಿಂದ ಎಷ್ಟು ಚೆನ್ನಾಗಿ ವರ್ತಿಸ್ತಾನೆ, ವಿದ್ಯಾರ್ಥಿಗಳು ಕೂಡ ವಿನಯದಿಂದ ವರ್ತಿಸ್ತಾರೆ ಅನ್ನೋದು ಅಭಿಪ್ರಾಯ ನಂದು. ಗುರು ಅನ್ಸ್ಕೊಂಡವನು ಸಾಧ್ಯವಾದಷ್ಟು ಗುರುಕುಲದಲ್ಲೇ ಇರಬೇಕು, ಗುರು ಅನ್ಸ್ಕೊಂಡವನು ಮಠದಲ್ಲೇ ಇರಬೇಕು, ಗುರು ಅನ್ಸ್ಕೊಂಡವನು.
ಜ್ಯೋತಿ ನಮೋಸ್ತುತೆ ಗುರುಜ್ಯೋತಿ ನಮೋಸ್ತುತೆ ಗುರುಜ್ಯೋತಿ ನಮೋಸ್ತುತೆ. ಜ್ಯೋತಿಯ ಬಲದಿಂದ ಕಂಬದ ಕೇಳಿ ನೋಡಯ್ಯ, ಕೂಡಲ ಸಂಗಮ ಶರಣೆನ್ನುವ ಭಾವದಿಂದ ಎನ್ನ ಭವದ ಕೇಳಿ ನೋಡಯ್ಯ.
ಶ್ರೀ BS Savalagi sir. ಈಗ ನಮ್ಮ ಒಡಂಬಡಿ ಸರ್ ಅವರು ಸಂದೇಶವನ್ನು ಕೊಟ್ಟರು. ಇವತ್ತು ಬೆಳಗಿನ ಜಾವ ಮಾನ್ವಿ ತಾಲೂಕಿನಲ್ಲಿ ಒಂದು ಬಸ್ ಆಕ್ಸಿಡೆಂಟ್ ನಲ್ಲಿ ಸಾಹೇಬರು ಹೇಳಿದರು. ಅದಕ್ಕಾಗಿ ಸಭೆ ಸಂತಾಪವನ್ನು ವ್ಯಕ್ತಪಡಿಸ್ತಾ ಒಂದು ನಿಮಿಷದ ಮೌನವನ್ನ.